ಸುಮ್ನೆ ವಾರ್ ಮಾಡ್ಬಿಟ್ಟು ಇಲ್ಲ ಒಂದ್ ಒಂದ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆಗೋಗಿತ್ತಪ್ಪ ಕರೆದು ವಾರ್ ಮಾಡಿ ಆ ಪವಿತ್ರ ಗೋಡಗೆ ಹೌದು ಪವಿತ್ರ ಗೋಡಗ್ ಹೊಡದು ಅವಳು ಹೋಗಿ ಅಡ್ಮಿಂಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿ ಆಳಿ ಇವ್ರು ನಾಲ್ಕ್ ಜನ ಕಾನ್ಸ್ಪುರಶಿ ಬಂದು ನಾವೇ ಮಾಡಿದ್ವ ಒಂದ್ ಬಂದ ಓರಲ್ ಆಗಿ ಸರಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು